ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕುಂಬಲ್ಗಡ ಕೋಟೆಯ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಜುನಗಿರಿ ಪರ್ವತಗಳ ನಡುವೆ 1100 ಮೀಟರ್ ಎತ್ತರದಲ್ಲಿ ಗರ್ವದಿಂದ ನಿಂತಿರುವ ಕೋಟೆ ಕುಂಭಲ್ಗಡ ಕೋಟೆ. ಈ ಕೋಟೆಯ ಗೋಡೆಗಳು 36 ಕಿಲೋಮೀಟರ್ ಉದ್ದ ಮತ್ತು ವಿಶ್ವದ ಎರಡನೆಯ ದೈತ್ಯ ಗೋಡೆ. ಮೊದಲನೆಯದು ಚೀನಾದ ಮಹಾಗೋಡೆ. ಕೋಟೆಗೆ ಪ್ರವೇಶ ನೀಡುವ ರಾಮ್ಪೋಲ್ ಮತ್ತು ಹನುಮಾನ್ ಪೋಲ್ ಯುದ್ಧ ಕಾಲದಲ್ಲಿ ಶತ್ರುಗಳ ಚಲನವಲನ ತಡೆಯಲು ತಂತ್ರಜ್ಞಾನದೊಂದಿಗೆ ನಿರ್ಮಾಣವಾಗಿವೆ. ಒಳಭಾಗದಲ್ಲಿ ಅರಮನೆಗಳು, ಅವಶೇಷಗಳು ಮತ್ತು ದೇವಾಲಯಗಳು, ನೀರಿನ ಜಲ ಸಂಗ್ರಹಣೆಯ ಬೌದ್ಧಿಕ ವ್ಯವಸ್ಥೆಗಳು ಹಾಗೂ ಯುದ್ಧ ನೋಟ ಪರಿಕಲ್ಪನೆಯ ಸ್ಥಳಗಳು ಕಾಣಸಿಗುತ್ತವೆ. ಜೈಮಹಲ್ ಮತ್ತು ಪಾತ ಎಂಬ ಇಬ್ಬರು ಯೋಧರ ಧೈರ್ಯ ಇಲ್ಲಿ ಇನ್ನೂ ಕಥೆಗಳಾಗಿ ಕೇಳಿಬರುತ್ತದೆ. ಇಂದಿಗೂ ಕೋಟೆಯ ಗೋಡೆಗಳ ತೀಕ್ಷ್ಣತೆ, ಪರ್ವತಗಳ ನೈಸರ್ಗಿಕ ರಕ್ಷಣಾ ಪರಿಧಿ ಹಾಗೂ ಸನ್ಸೆಟ್ ದೃಶ್ಯ ಪ್ರವಾಸಿಗರನ್ನು ಮೋಡಿ ಮಾಡುತ್ತದೆ. ಇತಿಹಾಸದ ಹೆಮ್ಮೆಯನ್ನು ಹೊತ್ತು ನಿಂತಿರುವ ಈ ಕುಂಬಳಗಡ ಕೋಟೆಯನ್ನು ನೀವು ಒಂದು ಬಾರಿಯಾದರೂ ಭೇಟಿ ನೀಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.